Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ನಾನು ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನಾನು ಶುಂಠಿ ನೀರನ್ನ ಕುಡಿತೀನಿ ಬೆಳಿಗ್ಗೆ ದಿನ. ಇದನ್ನು ಕುಡಿಯೋದ್ರಿಂದ ಹೊಟ್ಟೆ ಕರಗುತ್ತೆ ಅಂತ ನಾನು ಅಂದ್ಕೊಂಡು ಕುಡಿತಾ ಇದ್ದೀನಿ. ಗೊತ್ತಿಲ್ಲ ನನಗೆ, ಮೊಬೈಲಲ್ಲಿ ನೋಡ್ತಾ ಇದನ್ನು ನೋಡಿದ್ದೆ. ಸೊ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತು ಚಹಾ ಎಲ್ಲ ಕುಡಿದ್ವಿ ಎಲ್ಲರೂ ಸಹ. ಅವರು ಕೂಡ ಚಹಾ ಮತ್ತು ನಾನು ಬೆಳಿಗ್ಗೆ ಉಪ್ಪಿಟ್ಟನ್ನ ಮಾಡಿದ್ದೆ, ಅದನ್ನು ತಿಂದು ಅವರು ಕೆಲಸಕ್ಕೆ ಹೋದರು. ಇಲ್ಲಿ ಚಹಾನ ಕೂಡ ಕುಡ್ಕೊಂಡು ಹೋದರು ಅವರು.
ಸೊ ನಿನ್ನೆ ತರಕಾರಿ ತಗೊಂಡು ಬಂದಿದ್ದರು, ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದು ಏನಕ್ಕೆ ಅಂದರೆ, ನಾನು ಮೆಣಸಿನ್ಕಾಯಿ ತಂದು ಸ್ವಲ್ಪ ಉಳಿದಿರ್ತಲ್ವ ಕೆಂಪು ಕೆಂಪಗಾಗಿದ್ದನ್ನು ಸ್ವಲ್ಪ ಹೊರಗಡೆ ಇಟ್ಟು ಒಣಗಿಸ್ಕೊಂಡ್ರೆ ಈ ಥರ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಥರ ಆಗುತ್ತಲ್ವ. ಸೊ ಮತ್ತು ಏನಕ್ಕಾದರೂ ಯೂಸ್ ಮಾಡಿದರೆ ಆಯಿತು ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಇಷ್ಟು ನಿನ್ನೆ ತರಕಾರಿ ತಂದಿದ್ದಾರೆ. ಸೊ ಇದು ಬಂದು ಕುಂಕುಮ ಬಟ್ಟೆ ಅಂಗಡಿಯಲ್ಲಿ ಕೊಟ್ಟಿರೋದು. ಸೊ ನಾ ಇದರಲ್ಲಿ ಕರಿಬೇವನ್ನು ಇಟ್ಕೊಂಡಿದ್ದೀನಿ, ಹಾಳಾಗ್ತದ ಇರ್ತದ ಅಂತ. ನಾ ಫಸ್ಟ್ ಟೈಮ್ ಇಷ್ಟು ಅಂದರೆ ಸ್ವಲ್ಪ ತುಂಬ ತಗೊಂಡು ಬಂದಿದ್ದರು, ಇದರಲ್ಲಿ ಇಟ್ಟಿದ್ದೀನಿ. ನೋಡಬೇಕು, ಒಂದು ವಾರ ಬಂದರೆ ಒಳ್ಳೆಯದು. ಈ ಥರ ಇಟ್ಕೊಂಡಿದ್ದೀನಿ, ಇನ್ನೂ ಫ್ರೆಶ್ ಇದೆ, ನಿನ್ನೆ ಇಟ್ಟಿದ್ದೇನೆ. ಮತ್ತು ಒಂದು ಮೊಬೈಲಲ್ಲಿ ನೋಡಿದೆ ನಾನು, ಮನೆಯಲ್ಲೇ ನೆರಳಲ್ಲೇ ಇದನ್ನು ಈ ಥರ ಒಣಗಿಸಿ ಫುಲ್ ಒಣಗಿಸಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡ್ರೆ, ಪುಡಿ ಮಾಡಿ ಇಟ್ಕೊಂಡ್ರೆ ಇದು ಸಹ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ನೋಡೋಣ, ಟ್ರೈ ಮಾಡೋಣ ಅಂತ ಸ್ವಲ್ಪ ಸಣ್ಣ ಸಣ್ಣದನ್ನೆಲ್ಲ ಉಳ್ದದನ್ನು ಈ ಥರ ಒಣಗ್ಲಿಕ್ಕೆ ಇಟ್ಟಿದ್ದೀನಿ. ನೋಡ್ತೇನೆ, ಅದು ಪರಿಮಳ ಹೋಗುದಿಲ್ಲ ಅಂತೆ, ಮನೆಯಲ್ಲೇ ನೆರಳಲ್ಲಿ ಒಣಗಿಸಿದರೆ ಪರಿಮಳ ಹೋಗಲ್ಲಂತೆ. ಸೊ ಅದಕ್ಕೋಸ್ಕರ ಇದನ್ನು ಒಣಗ್ಲಿಕ್ಕೆ ಇಟ್ಟಿದ್ದೀನಿ. ಇದೇನಾದರೂ ವರ್ಕ್ ಆದರೆ ನಿಮಗೆ ಸಹ ಹೇಳ್ತೀನಿ. ಸೊ ಇದಿಷ್ಟು.
ಈಗ ಟೈಮು 3:30 4 ಗಂಟೆ ಆಗಲಿಕ್ಕೆ ಆಗಿದೆ. ಸೊ ನಾನು ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ರಾತ್ರಿಗೆ ಮತ್ತು ಮಧ್ಯಾಹ್ನಕ್ಕೆ ಎರಡೂ ಕೂಡ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಇದನ್ನೇ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತ ಅಂದ್ಕೊಂಡು ಈಗ ನುಗ್ಗೆಕಾಯಿನ ಚೆನ್ನಾಗಿ ಕಟ್ ಮಾಡಿಕೊಂಡು ಸಣ್ಣದ ಸ್ವಲ್ಪ ಸ್ವಲ್ಪ ಉದ್ದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೇಳೆನ ಹಾಕಿ ಚೆನ್ನಾಗಿ ತೊಳೆದು ಕುದಿಯೋಕೆ ಇಡ್ತಾಯಿದ್ದೀನಿ. ಕುದಿಯೋಕೆ ಇಟ್ಟು ಕುದಿಯುವಾಗ ಸ್ವಲ್ಪ ನಾವು ಅದಕ್ಕೆ ಉಪ್ಪನ್ನು ಹಾಕಿ ಕುದಿಸ್ಕೊಳ್ಬೇಕು. ಸೊ ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುದ್ದಿದ್ದಾದಮೇಲೆ ಸ್ವಲ್ಪ ಕುದ್ಮೇಲೆ ಅದು ಸ್ವಲ್ಪ ಸಾಫ್ಟ್, ಇದು ನುಗ್ಗೆಕಾಯಿ ಸ್ವಲ್ಪ ಮೆತ್ತಗಾದ್ಮೇಲೆ ತೆಗೆದು ಬಿಡಬೇಕು. ಇಲ್ಲಾಂದರೆ ಎಲ್ಲ ಹಾಕಿ ಕುದಿಸ್ಕೊಳ್ಳುವ ತನಕ ಬಿಟ್ಟರೆ ಫುಲ್ ಎಲ್ಲ ಮೆತ್ತಗಾಗೋಗ್ಬಿಡುತ್ತೆ ಅದು.
2 ಟೊಮೆಟೊನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈ ಸಾಂಬಾರನ್ನ ಗಟ್ಟಿಯಾಗಿ ಮಾಡಿದರೆ ಟೇಸ್ಟ್ ನನಗೆ ಸರಿ ಅನಿಸಲ್ಲ, ಒಂಥರ ಅನಿಸುತ್ತೆ ಟೇಸ್ಟ್. ದಪ್ಪ ಸಾರು ಮಾಡಿದರೆ. ಸ್ವಲ್ಪ ನೀರಾಗಿ ಮಾಡಿದರೆ ರುಚಿ ಚೆಂದ ಬರುತ್ತೆ. ಸೊ ಹಾಗಾಗಿ ನಾನು ನೀರಾಗಿ ಮಾಡಲಿಕ್ಕೆ ಇದನ್ನು ಫುಲ್ಲು ಚೆನ್ನಾಗಿ ಕುದಿಸ್ಕೊಳ್ಬೇಕು, ತುಂಬ ಹೊತ್ತು ಕುದಿಸ್ಕೊಳ್ಬೇಕು. ಬೇಳೆ ನೋಡ್ಬೋದು ನೀವು, ಫುಲ್ಲು ನೀರಾಗ್ತಾ ಇದೆ, ಆ ಥರ ಕುದಿಸ್ಕೊಳ್ಬೇಕು. ಇದು ಕೆಂಪು ಬೇಳೆ, ಹಾಗಾಗಿ ಬೇಗ ಬೇಯ್ತಾ ಇದೆ. ತೊಗರಿ ಬೇಳೆ ಆದರೆ ಸ್ವಲ್ಪ ಲೇಟ್. ಸೊ ಈಗ ಇದನ್ನು ಫುಲ್ ಚೆನ್ನಾಗಿ ಇನ್ನೊಮ್ಮೆ ಕುದಿಸ್ಕೊಳ್ಬೇಕು. ತುಂಬ ದಿವಸ ಆದಮೇಲೆ ಅವನಿಗೆ ಕಿವಿಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 4 ದಿನ ಏನೋ ಆಗಿದೆ ಅಷ್ಟೇ. ಮೊದಲು 2 ದಿನಕ್ಕೊಮ್ಮೆ ಹಾಕ್ತಾಯಿದ್ದೆ, ಈಗ 4 ದಿನ ಹಾಕಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಎಣ್ಣೆ ಬಿಸಿ ಮಾಡಿ ತಣ್ಣಗಾದ್ಮೇಲೆ ಸ್ವಲ್ಪ ಕಿವಿಗೆ ಮತ್ತು ತಲೆಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದನ್ನು ಬಿಸಿ ಮಾಡಬೇಕು. ಅದು ಎಣ್ಣೆ ಸ್ವಲ್ಪ ತಣ್ಣಗಾಗೋಷ್ಟ್ರೊಳಗಡೆ ನಾನೀಗ ಸಾರಿಗೆ ಒಗ್ಗರಣೆ ಕೊಟ್ಬಿಡ್ತೀನಿ. ಅಂದರೆ ಅದು ಒಗ್ಗರಣೆ ಕೊಡುವಷ್ಟರೊಳಗಡೆ ಅದು ಕೂಡ ತಣ್ಣಗಾಗುತ್ತೆ. ಮತ್ತು ಆವಾಗ ಅವನಿಗೆ ಕಿವಿಗೆ ಸ್ವಲ್ಪ ತಲೆಗೆಲ್ಲ ಹಾಕಿ ಸ್ನಾನ ಮಾಡಿಸ್ಬೋದು.
ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚಟ್ಪಟ ಅಂತ ಸೌಂಡ್ ಬಂದಮೇಲೆ 4 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸಣ್ಣದಾಗಿ, ಇಲ್ಲಾಂದರೆ ಎಲ್ಲ ತೆಗೆದಿಟ್ಬಿಡ್ತೀವಿ, ನಾನಾಯಿತು ನನ್ನ ಹಸ್ಬೆಂಡ್ ಆಯಿತು. ಹಾಗಾಗಿ ಅದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಬೇಳೆನ ಎಲ್ಲ ಕುದ್ದಿದ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಮಸಾಲ, ಆಮೇಲೆ ಸಾಂಬಾರು ಮಸಾಲ, ಖಾರ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಮಗೆ ನೀರೆಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದೆರಡು ಮೂರು ಸಲ ಕುದಿಸ್ಕೊಂಡಾದಮೇಲೆ ಮೇಲೆ ಕೊತ್ತಂಬರಿನ ಹಾಕ್ಕೊಂಡು ಲಾಸ್ಟಿಗೆ ನಾವು ಆಗಲೇ ಫಸ್ಟಿಗೆ ತೆಗೆದಿಟ್ಕೊಂಡಿದ್ವಲ್ವ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಮುಗೀತು, ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ.
ಸೊ ಸಾಂಬಾರೆಲ್ಲ ಮಾಡಿ ಆದಮೇಲೆ ಚಿಂಟುಗೂ ಕೂಡ ಎಣ್ಣೆ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದೀನಿ. ಅವನಿಗೂ ನೋಡ್ಬೋದು ನೀವು, ನೀರಲ್ಲಿ ಆಟ ಆಡೋದಂದರೆ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ಲ ಮಕ್ಳಿಗೂ ಹಾಗೆ ಅಲ್ವಾ, ನೀರಂದರೆ ತುಂಬಾ ಇಷ್ಟ ಇರುತ್ತೆ. ಸೊ ಈಗ ಅವನನ್ನು ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದೀನಿ. ಈಗ ಅವನಿಗೆ ಏನೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ತುಂಬ ಏನು ಯೂಸ್ ಮಾಡಲ್ಲ, 2-3 ಪ್ರಾಡಕ್ಟ್ಸ್ ಅಷ್ಟೇ. ನಾನು ಅವನಿಗೆ ಬಳಸೋದು ಹಿಮಾಲಯ ಬೇಬಿ ಕ್ರೀಮ್ ಅಂತ ನಾನು ಮತ್ತೆ ತೋರಿಸ್ತೀನಿ ಹಚ್ಚುವಾಗ. ಈಗ ತಲೆಯೆಲ್ಲ ಚೆನ್ನಾಗಿ ಅದನ್ನು ಒರೆಸ್ಬೇಕು. ಸೊ ಈಗ ನೋಡ್ತಾ ಇರ್ಬೋದು ನೀವು, ಇದು ಹಿಮಾಲಯ ಬೇಬಿ ಕ್ರೀಮ್ ಅಂತ. ಸೊ ಮೈಗೆ ಮತ್ತು ಇದು ಸೆಕೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಹಾಕಬೇಕು, ಅಂದರೆ ಏನೂ ಆಗಲ್ಲ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಅಪ್ಲೈ ಮಾಡಿ ಅಂಗಿನ ಹಾಕ್ತಾಯಿದ್ದೀನಿ. ಮತ್ತು ಕಾಡಿಗೆ ಮತ್ತು ಬೊಟ್ಟನ್ನು ಇಟ್ಟರೆ ಮುಗ್ದೋಯ್ತು. ಸೊ ಇಷ್ಟೇ, ನಾನು ತುಂಬ ಪ್ರಾಡಕ್ಟ್ ಏನು ಯೂಸ್ ಮಾಡಲ್ಲ.
ಇನ್ನು ಪೌಡರ್ ಹಾಕೋದು ಹಚ್ಚೋದು ಸ್ಪಂಜ್ ಇತ್ತು, ಅದಕ್ಕೆಲ್ಲ ಅವನೇ ಕಾಡಿಗೆನ ಎಲ್ಲ ಅದಕ್ಕೆ ಅಂಟಿಸಿದ್ದ. ಸೊ ಅದಕ್ಕೋಸ್ಕರ ಅದನ್ನು ಬಿಸಾಕಿದ್ದೀನಿ, ಹೊಸತು ತಗೊಳ್ಬೇಕು. ಸೊ ಇನ್ನು ನಾವಿರುವಲ್ಲಿ ಕರೆಂಟಿನ ಪ್ರಾಬ್ಲಮ್ ತುಂಬಾ ಇದೆ. ಈಗಲೂ ಕೂಡ ಕರೆಂಟ್ ಹೋಗಿದೆ, ನೀವು ನೋಡ್ತಾ ಇರ್ಬೋದು. ಮೊಬೈಲ್ ಟಾರ್ಚ್ನ ಆನ್ ಮಾಡಿದ್ದೀನಿ. ಸೊ ಇನ್ನು ರಾತ್ರಿ ಊಟಕ್ಕೆ ನಾನು ಹೇಳಿದ್ದೆ ಅಲ್ವಾ, ಅದನ್ನೇ ಮಾಡಿದ್ದೆ ಅಂತ. ಸೊ ಅದನ್ನು ಕೂಡ ವಾಪಸ್ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಕೊಂಡು ನೋಡ್ಬೋದು ನೀವು ಎಷ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡಿ ನೋಡ್ಬೋದು. ಇದನ್ನು ನಾವು ತುಂಬ ಹೊತ್ತು ಕುದಿಸ್ಕೊಂಡ್ರೆ ಈ ಥರ ಮಾಡಲಿಕ್ಕಾಗಲ್ಲ, ಆಲ್ರೆಡಿ ಅದೇ ಓಪನ್ ಆಗಿಬಿಟ್ಟಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. Thank you for watching. Bye.